ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಸಂಡೂರು ತಾಲೂಕಿನ ಜೋಗಿಕಲ್ಲು ಎಂಬ ಗ್ರಾಮದಲ್ಲಿ ಇದ್ದೀವಿ. ಇದು ಸಂಡೂರಿಂದ ಒಂದು 18 ಕಿಲೋಮೀಟ್ರು ಮತ್ತು ಈ ಕಡೆ ಕೂಡ್ಲಿಗಿಂದ ಎಷ್ಟು ಕಿಲೋಮೀಟರ್ ಸರ್? ಕೂಡ್ಲಿಗಿಂದ 11 ಕಿಲೋಮೀಟ್ರು ಮಧ್ಯಭಾಗದಲ್ಲಿ ಇಲ್ಲಿ ಚಿನ್ನಪುರದಯ್ಯ ಸ್ವಾಮೀಜಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಇವತ್ತು.
11 ಕಿಲೋಮೀಟರ್.
ಸ್ವಾಮೀಜಿ ಮಾತಾಡ ಸರ್. ಸರ್, ತಮ್ಮ ಹೆಸರು ಸರ್?
ನಮಸ್ಕಾರ ರೀ, ಕುಮಾರಸ್ವಾಮಿ ಅಂತ, DMK Kumaraswamy.
ಹೌದಾ ಸರ್? ತಾವಿಲ್ಲೇರಾ ಸರ್?
ಹೌದು, ಇಲ್ಲೇ ಬರೋ.
ಹೌದಾ ಸರ್? ಇದು ಯಾವ ಸರ್ ದೇವಸ್ಥಾನ ಇದು?
ಈ ಚಿನ್ನಾಪುರದೇಶ್ವರ ಅಂತ.
ಹೌದಾ ಸರ್, ಇದು ಯಾವಾಗಿಂದ ಇದೆ ಸರ್ ದೇವಸ್ಥಾನ?
ಇದು ಗುಲ್ಬರ್ಗ ಡಿಸ್ಟಿಕ್ ಸುರಪುರದಿಂದ.
ಹಾಂ ಸರ್.
ಇಲ್ಲಿ ಒಂದು ಶತಮಾನ ಕಾಲದಿಂದ ಬಂದು ಜೀವ ಸಮಾಧಿ ಆಗಿದ್ದಾರೆ.
ಹಾಂ ಸರ್, ಯಾವ ಸರ್ ಇದು ಸಮಾಧಿ ಆಗಿರೋದು?
ಚಿನ್ನಾಪುರದಯ್ಯ.
ಚಿನ್ನಪುರದಯ್ಯ. ಅವರೆಲ್ಲಿ ಗುಲ್ಬರ್ಗಿಂದ ಬಂದಿರೋದು ಸರ್?
ಹೌದು, ಗುಲ್ಬರ್ಗಲಿಂದ.
ಹಾಂ, ಇಲ್ಲಿ ಜಾತ್ರೆ ಯಾವಾಗ ಸರ್ ಇಲ್ಲಿ?
ಜಾತ್ರೆ ಫೆಬ್ರವರಿ ತಿಂಗಳಲ್ಲಿ ಆಗ್ತತ್ರಿ.
ಹಾಂ ಸರ್, ವರ್ಷಕ್ಕೆ ಒಂದೇ ಜಾತ್ರೆ ಸರ್?
ಹೌದು, ವರ್ಷಕ್ಕೊಂದ್ಸಲ.
ಮತ್ತೆ ವಿಶೇಷ ಪೂಜೆಗಳು ಯಾವ?
ವಿಶೇಷ ಪೂಜೆ ಒಂದು ದಿನಕ್ಕೆ ಮೂರು ಪೂಜೆ ಆಗ್ತತೆ.
ಹಾಂ ಸರ್.
ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ.
ಅದೇ ಡೈಲಿ ಪೂಜೆ ಇರುತ್ತೆ ಸರ್?
ಹೌದು, ಡೈಲಿ ಪೂಜೆ ರೀ.
ಡೈಲಿ ಪೂಜೆ ಇರುತ್ತಾ?
ಇನ್ನು ಒಂದ್ರೆ ಈ ನಮ್ಮ ಕೂಡ್ಲಿಗಿ ತಾಲೂಕು, ಸಂಡೂರು ತಾಲೂಕು, ಹಗರಿಬೊಮ್ಮನಹಳ್ಳಿ ತಾಲೂಕು ಭಾರಿ ಭಕ್ತಾದಿಗಳು.
ಹಾಂ ಸರ್. ಹಾಂ ಸರ್.
ಅದರಿಂದಾಗಿ ಎಲ್ಲಾ ಸಂಬಂಧಪಟ್ಟಿರ್ತಕ್ಕಂಥದ್ದು.
ಹಾಂ ಸರ್.
ಆದ್ರೆ ಇಲ್ಲಿ ಈ ಸ್ವಾಮಿ ಕೇಳಿದಲ್ಲಿ ಯಾವುದು ಏನು ಮಾಡೋಕ್ಕಾಗಲ್ಲ.
ಹೌದಾ ಸರ್?
ಒಂದು ಬೆಳೆ ಆಗಲಿ, ಒಂದು ಮಕ್ಕಳ ಫಲ ಆಗಲಿ, ಆಮೇಲೆ ಪ್ರತಿಯೊಂದು ಯಾವ್ದನ್ನ ಆರೋಗ್ಯ ಸಮಸ್ಯೆ ಆಗಲಿ, ಯಾವ್ದು ಪ್ರತಿಯೊಂದು ಕೇಳಿ ಮುಂದೆ.
ಅಂದ್ರೆ ಯಾವ್ದು ನಾವು ಯಾವುದೇ ಹರಕೆಗಳನ್ನು ಕಟ್ಟಿಕೊಂಡು ಅದು ನೆರವೇರಿಸ್ತದೆ ಅಂದ್ರೆ ಸರ್?
ಹೌದೌದು.
ಇದು ಹಾಂ ಸರ್.
ಇಲ್ಲಿ ಜೀವ ಸಮಾಧಿ ಆಗಿದಾರ. ಇಲ್ಲಿ ಮೊಟ್ಟ ಮೊದಲು ಸುರಪುರದಿಂದ, ಗುಲ್ಬರ್ಗ ಡಿಸ್ಟ್ರಿಕ್ಟ್ ಸುರಪುರ, ಇಲ್ಲಿ ಬಂದಿರತಕ್ಕಂಥದ್ದು ಚಿನ್ನಾಪುರದ ಜೀವ ಸಮಾಧಿ ಆಗಿದೆ.
ಹಾಂ ಸರ್. ದೇವಸ್ಥಾನ ಹಳೆ ಕಾಲದ ಸರ್ ಇದು?
ಹೌದು, ಹಳೆ ಕಾಲದ.
ಎಷ್ಟು ವರ್ಷ ಆಗ್ಬೋದು ಸರ್?
ಈಗ ಸಾಮಾನ್ಯವಾಗಿ ನಮಗೆ ಈಗ 100 ವರ್ಷದ ಮೇಲ್ಪಟ್ಟು ಆಗಿದೆ.
ಹಾಂ ಸರ್, ನಿಮ್ಮ ತಾತನ ಕಾಲದಿಂದ?
ಹೌದು, ತಾತನ ಕಾಲದಲ್ಲಿ.
ಹಾಂ ಸರ್, ಮುಂಚೆ ದೇವಸ್ಥಾನ ಈಗೆಲ್ಲ ಡೆವಲಪ್ಮೆಂಟ್ ಆಗಿದೆ ಸರ್ ದೇವಸ್ಥಾನ ಎಲ್ಲ?
ಡೆವಲಪ್ಮೆಂಟ್ ಈಗ 3 ವರ್ಷ ಆಯ್ತು ರೀ ಮಾಡಕತ್ತಿ ಈಗ.
ಹೌದು ಸರ್.
ಮತ್ತೆ ಅಪ್ಪಣೆ ಗಿಪ್ಪಣೆ ಏನಾರ?
ಹೌದು ಹೌದು, ಪ್ರತಿಯೊಂದು ಅಪ್ಪಣೆ ನಮಗೆ ಗುರುವಾರ, ಸೋಮವಾರ ಮತ್ತೆ ಶುಕ್ರವಾರ ಪ್ರತಿಯೊಬ್ಬರು ನಮ್ಮ ಹಳ್ಳಿ ಜನ ಏನಾಯ್ತಲ್ಲ, ಅದೇ 3 ತಾಲೂಕು ಅಂತ ಹೇಳಿದ್ವಲ್ಲ, ಅವರೆಲ್ಲ ಬಂದು ಪುಷ್ಪ ಕೇಳ್ತಾರೆ.
ಹಾಂ ಹಾಂ ಹಾಂ
ಪುಷ್ಪ ಕೇಳಿದ ಮೇಲೆ ಮುಂದೆ ಆಜ್ಞೆ.
ಅಂದ್ರೆ ಎಡಗಡೆ ಬಲಗಡೆ?
ಹಾ, ಎಲ್ಲ ಹಂಗೆ.
ಹಂಗೆ ಬಲಗಡೆ ಕೊಟ್ರೆ ಒಳ್ಳೇದು ಸರ್?
ಹೌದು, ಬಲಗಡೆ ಕೊಟ್ರೆ ಒಳ್ಳೇದು.
ಎಡಗಡೆ ಕೊಟ್ರೆ ಅಶುಭ ಆ ಥರನಾ?
ಪ್ರತಿಯೊಂದು ಎಷ್ಟೋ ಸಮಸ್ಯೆಗಳು ಬಗೆಹರಿಸುತ್ತೆ.
ಹಾಂ ಸರ್.
ಹಂಗೆ ಮತ್ತೆ ಆರೋಗ್ಯ ಸಮಸ್ಯೆ ಇರಲಿ.
ಸರ್, ಈ ರಥೋತ್ಸವ ಯಾವಾಗ ಸರ್ ಇದು?
ಫೆಬ್ರವರಿ ತಿಂಗಳಲ್ಲಿ.
ಫೆಬ್ರವರಿ ತಿಂಗಳಲ್ಲಿ.
ಹೌದು.
ಸರ್, ಡೇಟ್ ಏನಾರ ಇದಾಗುತ್ತಾ?
ಡೇಟು ಫೆಬ್ರವರಿ ತಿಂಗಳಿಗೆ.
ನಕ್ಷತ್ರ ಇರುತ್ತಲ್ಲ ಸರ್? ನಕ್ಷತ್ರಗಳು ಇರ್ತಾವಲ್ಲ, ಇಂಥ ನಕ್ಷತ್ರದಲ್ಲಿ.
ದಶಮಿ ರೀ.
ದಶಮಿ.
ಹೌದು.
ಹಾಂ ಸರ್.
ಫೆಬ್ರವರಿ ತಿಂಗಳಲ್ಲಿ ದಶಮಿ ಇತ್ತಪ್ಪ ಅಂದ್ರೆ ಅವತ್ತ ರಥೋತ್ಸವ ಆಗ್ತದೆ.
ಹಾಂ ಸರ್.
ಹೌದು.
ಅಂದ್ರೆ ಸುತ್ತಮುತ್ತ ಜನ ಬಹಳ ಸೇರುತ್ತೆ ಸರ್?
ಹಾ, ಲಕ್ಷಾನುಗಟ್ಟಲೆ ಜನ.
ಲಕ್ಷಗಟ್ಟಲೆ ಜನ.
ಹೌದು.
ಅನ್ನಪ್ರಸಾದ ಏನನ್ನ?
ಪ್ರತಿ ಅಮಾವಾಸ್ಯೆಗೆ ಅನ್ನಪ್ರಸಾದ ನಡೀತೈತೆ.
ಅಂದ್ರೆ ಅಮಾವಾಸ್ಯೆ ಜಾಸ್ತಿ ಪೂಜೆ.
ಹೌದು ಹೌದು.
ಹಾಂ ಸರ್.
ದೇವಸ್ಥಾನ ನೋಡ್ಬೋದು ಸರ್ ನಮಗೆ?
ಹೌದು, ನೋಡ್ಬೋದ್ರಿ.
ನೋಡಿ, ಈ ಚಿನ್ನಪುರದ ಸ್ವಾಮಿಯ ಒಂದು ರಥೋತ್ಸವದ ಮುಂದೆ ಈಗ ನಾವಿದ್ದೀವಿ. ಸರ್, ಇದು ಹಳೆ ಹಳೆ ಸರ್ ಇದು?
ಹೌದು, ಹಳೆ ತೇರು ರೀ.
ತೇರು.
ಹಳೆ ತೇರು ಇದು, ಗಡ್ಡೆ ತೇರು ಅಂತೀವಿ ನಾವು.
ಹಾಂ ಸರ್.
ಈ ಹೂವಿನ ತೇರು ಬೇರೆ ಇರ್ತಾವ, ಇದು ಗಡ್ಡೆ ತೇರು ರೀ. ಕಲ್ಲು ಇದು.
ಹಾಂ ಸರ್.
ಕಲ್ಗಾಲಿ ಎಲ್ಲ.
ಹಾಂ ಸರ್.
ಭಾಳ ಭಾಳ ರಥೋತ್ಸವ ಭಾಳ ಒಗ್ಗಲ್ಲಿ ನಡೀತದೆ.
ವಿಜೃಂಭಣೆ ನಡೀತದೆ ಸರ್.
ಹೌದು.
ಎಲ್ಲಿಂದ ಎಲ್ಲಿವರೆಗೆ ಇದಾಗುತ್ತೆ ಸರ್?
ಸೀದಾ ನೋಡಿ, ಇಲ್ಲಿ ಸೀದಾ ಅಲ್ಲಿ ಪಾದಗಟ್ಟೆ ಅಂತ ಇದೆ.
ಹಾಂ ಸರ್.
ಮುಂದೆ.
ಎಲ್ಲಿದೆ ಪಾದಗಟ್ಟೆ?
ಟರ್ನಿಂಗ್ ಇದೆ ಅಲ್ಲ?
ಹಾಂ ಸರ್.
ಆ ಟರ್ನಿಂಗ್ ತಕನ.
ಅಂದ್ರೆ ಒಂದು 200 ಮೀಟ್ರು ಹೋಗುತ್ತೆ ಸರ್ ದೂರ.
ಹೌದೌದು. 200 ಮೀಟರ್ ಜಾಸ್ತಿ ಹೋಗ್ತದೆ.
ಹಾಂ ಸರ್, ಜಾಸ್ತಿ ಹೋಗುತ್ತೆ.
ಎಷ್ಟು ವರ್ಷ ಸ್ವಾಮಿ ಇದು ಹೊಸದು ಚಕ್ರ ಮಾಡಿಸಿರೋದು?
ಈಗ ಹಳೆ ಇದ್ದು ರೀ ಕಲ್ಲು.
ಹಾಂ ಸರ್.
ಸ್ವಲ್ಪ ವೈಬ್ರೇಷನ್ ಇದಾಗವು.
ಹಾಂ ಸರ್.
ಈಗ ಹೊಸ ಮಾಡ್ಸ್ಯಾರ್ರಿ ಇಲ್ಲಿ ಪೋತ್ಲಗಟ್ಟೆ ಕೃಷ್ಣಪ್ಪ ಅಂತ.
ಹಾಂ ಸರ್.
ಬಹಳ ನೀಟಾಗಿ ಮಾಡ್ತಿದಾರೆ ಅವರು.
ಸರ್, ಇದೆಲ್ಲ ಇದೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಆಯಿಲ್ ಇದು ಮಾಡೋದು, ಆಯಿಲ್ ಎಲ್ಲ ಇದಾಗಿದ್ರೆ?
ಆಯಿಲ್ ಅಲ್ರಿ, ಹಿಂದೆ ಈಗೆಲ್ಲ ಆಯಿಲ್ ಬಂದು ಆ ಆಯಿಲ್ ಅಲ್ರಿ ಇದು.
ಹಾಂ ಸರ್.
ಈ ಕೇರ್ ಎಣ್ಣೆ ಅಂತಾರ್ರಿ. ಕೇರ್ ಬೀಜ ಇರ್ತದಲ್ಲ, ಅದ್ರ ಎಣ್ಣೆ ತೆಗೆದು ಇಲ್ಲೇ ನಮ್ಮ ಹಳ್ಳಿ ಒಳಗೆ, ನಮ್ಮ ಊರೊಳಗೆ ಅದನ್ನ ಎಣ್ಣೆ ಕಾಸಿ ಅದನ್ನೆಲ್ಲ ಮಾಡ್ಯಾರ್ರಿ.
ಕೇರ್ ಬೀಜ,
ಅದು ಎಂಥ ಮಳೆನ ಬರ್ಲಿ, ಅದು ಹನಿ ಬಿಡಲ್ಲ.
ಅದೇ ಕೇರು ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ಆಗಲ್ಲ.
ಕೇರ್ ಬೀಜ.
ಕೇರ್ ಬೀಜ ಅಂತ.
ಅದೇ ಎಣ್ಣೆ, ಅದೇ ಎಣ್ಣೆ ರೀ.
ಅದೇ ಗೋಡಂಬಿ ತರ ಬರ್ತಲ್ಲ ಸರ್ ಅದು?
ಡಿಸ್ಪ್ಯೂಟ್ ಇದಾಗ್ದಂಗೆ ಇರ್ಲಿ ಅಂತ ಯಾಕಂದ್ರೆ ಒಡೆ ಬರ್ದಂಗೆ, ಆಮೇಲೆ ನೀರ್ ಹಿಡಿದಂಗೆ, ಲಾಂಗ್ ಲೈಫ್
ನೀರ್
ಇರ್ಲಿ, ಇರ್ಲಿ.
ಬಾಳೋ ರೀತಿಗೆ ಇರ್ಲಿ ಅಂತಂದು ಅವ್ರು ನೂರಾರು ವರ್ಷ ತೇರು ಹಾಳಾಗ್ಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಎಣ್ಣೆ ಹಚ್ತಾರೆ ಅದನ್ನ.
ಅದು ದಾನವಾಡಿ ಮಠ ಅಂತ ಅದು.
ಹಳೇದಾ?
ಇಲ್ರಿ.
ಅಂದಿದ್ಯಾ?
ಅಲ್ಲಿ ಲಿಂಗ ಪೂಜೆ ಸ್ಟಾರ್ಟಿಂಗ್ ಚಿನ್ನಾಪುರದಯ್ಯ ಸ್ವಾಮಿ ಬಂದಾಗ.
ಸರ್, ಅಲ್ಲಿ ಕಾಣ್ತಿದೆ ಏನು ಸರ್ ಅದು?
ಅದು ಸ್ಟಾರ್ಟಿಂಗ್ ಚಿನ್ನಾಪುರದ ಇಲ್ಲಿಗೆ ಸ್ಥಳಕ್ಕೆ ಬಂದಾಗ ಅಲ್ಲಿ ಲಿಂಗ ಪೂಜೆ ಮಾಡಿರ್ತಕ್ಕಂಥದ್ದು ದಾನವಾಡಿ ಮಠ ಅಂತ.
ಹಾಂ ಸರ್. ಅದು ಸರ್ ಮಠ ಸರ್ ಅದು?
ಹೌದ್ರಿ, ಮಠ.
ದಾನವಾಡಿ ಹಿರೇಮಠ. ಜೋಗಿಕಲ್ಲು.
ಜೋಗಿಕಲ್ಲು.
ಹಾಂ ಸರ್, ಅಲ್ಲಿ ಧ್ಯಾನ ಮಾಡ್ತಾ ಇದ್ರು ಸ್ವಾಮೀಜಿ.
ಹೌದೌದು. ಸ್ಟಾರ್ಟಿಂಗ್ ಬಂದಾಗ, ಈ ಮಠ ಇಲ್ದಾಗ, ಜೀವ ಸಮಾಧಿ ಆಗಕ್ಕಿಂತ ಮುಂಚೆನೆ ಅಲ್ಲಿ ಶಿವ ಲಿಂಗ ಪೂಜೆ ಮಾಡ್ಕೊಂಡಿರ್ತಕ್ಕಂಥ.
ಸ್ಟಾರ್ಟಿಂಗ್ ಬಂದಾಗ. ಹಾಂ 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 ಮುಂಚೆ. ಅಂದ್ರೆ ಇಲ್ಲಿ ಬಂದ್ಬಿಟ್ಟು ಸುಮಾರು ಸೇವೆಗಳನ್ನ, ಸಾಮಾಜಿಕ ಸೇವೆಗಳನ್ನ ಆ ಥರ ಎಲ್ಲ ಮಾಡ್ಕೊಂತ ಆನಂತರದಲ್ಲಿ ಇಲ್ಲಿ ಸಮಾಧಿ ಸಮಾಧಿ ಆಗಿದೆ, ಜೀವಂತ ಸಮಾಧಿ.
ಬಹಳ ಮಾಡಿದ್ದಾರೆ. ಹೌದು. ಜೀವಂತ ಸಮಾಧಿ ಆಗಿದೆ.
ಆನಂತರದಲ್ಲಿ ಇಲ್ಲಿ ಆ ಒಂದು ಇದಕ್ಕೋಸ್ಕರ ದೇವಸ್ಥಾನನ ಸ್ಥಾಪನೆ ಮಾಡಿದ್ದಾರೆ.
ದೇವಸ್ಥಾನ ಸ್ಥಾಪನೆ ಮಾಡ್ರ. ಇಲ್ಲಿ ಬಾಳ ಅವ್ರು ಪಾವಡಗಳು ಬಹಳ ನಡೆದವ್ರಿ.
ಹಾಂ ಸರ್, ಏನು ಪವಾಡ ನಡೆದಿದೆ ಸರ್ ಇಲ್ಲಿ?
ಪಾವಡ ಅಂತಂದ್ರೆ ಬೇಕಾದಂಗೆ ಮಕ್ಕಳೆಲ್ಲರಿಗೆ ಮಕ್ಕಳ ಫಲ ಕೊಟ್ಟಿದಾರ.
ಹಾಂ ಸರ್.
ಆಮೇಲೆ ಈ ದೆವ್ವ ಈ ಏನು ಸ್ವಲ್ಪ ಗ್ರಹಗಳು ಹಿಡಿದಿರ್ತಕ್ಕಂಥ ಸತಿ ಬಿಡಿಸ್ಯಾರ. ಎಲ್ಲ.
ಅದೆಲ್ಲ ಹೆಂಗ್ ಸರ್, ಆ ಕಟ್ಟಳೆ ಎಲ್ಲ ಮಾಡ್ತಾರಲ್ಲ, ಆ ತರ ಕಟ್ಟಳೆ ಅಂದ್ರೆ ಇಲ್ಲಿ ಬಂದ್ಬಿಟ್ಟು ಸ್ಟೇ ಆಗಿ ಉಳ್ಕೊಂಡು ಆ ತರ ಏನೋ ವ್ಯವಸ್ಥೆ ಇದೆಯಾ?
ಹೌದು, ಜನಗಳೆಲ್ಲ ಬರ್ತಾರೆ ಇಲ್ಲಿ ಮನೆಕಂದಿದ್ದು ಅಮಾವಾಸ್ಯೆಗೆ ಅವರೆಲ್ಲ ಹೋಗ್ತಾರೆ.
ಅಮಾವಾಸ್ಯೆ ಹುಣ್ಣಿಮೆಗೆ ಒಂದು ವಾರ ಈ ತರ ಇರುತ್ತಲ್ಲ.
ಹೌದೌದು. ಪ್ರತಿನಿತ್ಯ ಜನ ಇರ್ತಾರೆ.
ಅದೇ ಅಂದ್ರೆ ನೈಟ್ ಟೈಮ್ ಅಲ್ಲಿ ಉಳ್ಕೊಂತಾರೆ ಕೆಲವು ದೇವಸ್ಥಾನಗಳಲ್ಲಿ ಬಂದು ನೈಟ್ ಉಳ್ಕೊಂಡು ಏನೋ ಇದ್ ಮಾಡ್ಕೊಂಡು ಪೂಜೆ.
ನೈಟ್ ಬರ್ತಾರೆ. ಸಾಕಷ್ಟು ಮದುವೆಗಳು ಸತನಿಗೆ ಆಗ್ತಾವ್ರಿ ಇಲ್ಲಿ.
ಹಾ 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 ಸಾಮೂಹಿಕ ಹಾ.
ಹೌದೌದು.
ಯಾವ ಟೈಮಲ್ಲಿ ಮದುವೆ ಸರ್ ಇಲ್ಲಿ?
ಅದೇ ಈಗ
ಕೆಲವೊಂದು ಟೈಮಲ್ಲಿ ಕೆಲವೊಂದು ಇದರಲ್ಲಿ ಡೇಟ್ ಮಾಡಿ
ಡೇಟ್ ಫಿಕ್ಸ್ ಮಾಡಿ ಮಾಡ್ತಾ ಇದ್ದಾರೆ.
ನಮ್ಮ ಮುರುಘರಾಜ ಮಠದಲ್ಲಿ ಪ್ರತಿ ತಿಂಗಳು 5ನೇ ತಾರೀಕಿಗೆ ಮದುವೆ.
ಹಂಗೆ ಸಾಮೂಹಿಕ ಮದುವೆಗಳೇನ್ ನಡೆದಲ್ರಿ ಇಲ್ಲಿ. ಅವ್ರವ್ರ ವೈಯಕ್ತಿಕವಾಗಿ ಮದುವೆ ಮಾಡ್ಕೊಂಡು ಹೋಗ್ತಾರೆ.
ವೈಯಕ್ತಿಕ ಬಂದು ಸ್ವಾಮಿ ಆಶೀರ್ವಾದದೊಂದಿಗೆ ಮದುವೆ ಆಗ್ತಾ ಹೋಗ್ಬೋದು, ಅದಕ್ಕೆ ಅವಕಾಶ ಇದೆ.
ಹೌದು, ಇದೆ.
ಈ ಮಠದಿಂದ ಏನಾದ್ರು ಅವರಿಗೆ ವಧುವರರಿಗೆ ಏನಾದ್ರು?
ಇಲ್ಲ ಇಲ್ಲ ಇಲ್ಲ.
ಆ ಥರ ಏನಿಲ್ಲ ಸರ್?
ಇಲ್ಲ. ಅವರೇ ಇನ್ನ ಭಕ್ತರು ಕಾಣಿಕೆ ಕೊಟ್ಟು ಮಾಡ್ಕೊಂಡು ಹೋಗ್ತಾರೆ.
ಹಾಂ ಸರ್. ಓಕೆ ಓಕೆ.
ತುಂಬಾ ಅದ್ಭುತವಾದ
ತುಂಬಾ ಅದ್ಭುತವಾದ ಒಂದು ಶೈಲಿಯೊಂದಿಗೆ ಸರ್ ಇವೆಲ್ಲ
ಇವರು ತಮಿಳುನಾಡು.
ಹಾಂ ಸರ್.
ಮೀನಾಕ್ಷಿ, ಅದು ಮೀನಾಕ್ಷಿ, ಅದು ಇದು ಮೀನಾಕ್ಷಿ. ಇದು
ಚೆಲುವರಾಜ ಅಂತ.
ಹಾಂ ಸರ್.
ಇದನ್ನೆಲ್ಲ ಕಟ್ಟಡ ನಿರ್ಮಾಣ ಮಾಡಿರೋದು.
ಹಾಂ ಸರ್.
ತಮಿಳುನಾಡು.
ತಮಿಳ್ನಾಡು ಸರ್?
ಹೌದು.
ಹಾಂ ಸರ್.
ನೋಡಿ ಹೇಗಿದೆ.
ಒಳ್ಳೆ ಚೆನ್ನಾಗಿದೆ ಸರ್.
ಇದನ್ನ ತಗೊಂಡು ಹೋಗ್ತಿರೋದು ಮಂಗಳಾರತಿ ತಟ್ಟೆ. ನೋಡಪ್ಪ, ಇದು ಮಂಗಳಾರತಿ ತಟ್ಟೆ. ಇದು ಮಂಗಳಾರತಿ ತಟ್ಟೆ. ಇವು ದ್ವಾರಪಾಲಕರು.
ಇವು ದ್ವಾರಪಾಲಕರದು ಸ್ವಲ್ಪ ಸ್ಟೋರಿ ಹೇಳ್ತೀನಿ ನೋಡ್ರಿ. ಹೇಳಿ.
ಸರ್, ದ್ವಾರಪಾಲಕರು ಸರ್ ಇವರು?
ಇಬ್ಬರು ದ್ವಾರಪಾಲಕರು.
ಹಾಂ ಸರ್.
ಇಲ್ಲಿ ಎಂಟ್ರೆನ್ಸ್ ಬರ್ಬೇಕಾದ್ರೆ ಅಲ್ಲಿ ನೋಡಿ, ಅಲ್ಲಿ ಕೈ ಇದೆ ನೋಡಿ.
ಹಾಂ ಸರ್, ಈ ಕಡೆ.
ಒಂದು ಕೈ ಒಳಗಡೆ ಬರ್ರಿ ಅಂತ ಹೇಳಿದಾರ.
ಹಾಂ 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 ಹಾಂ
ಒಬ್ರು ಕೈ ಒಬ್ಬೊಬ್ರೇ ಬರ್ರಿ. ಆದ್ರೆ ದುಷ್ಟ ಒಂದು ಗ್ರಹಗತಿಗಳ ಇಲ್ಲಿ ಯಾವ ಅಲ್ಲೇ ಇರ್ರಿ.
ಅಲ್ಲೇ ಇದೆ. ಹಾಂ ಸರ್.
ನೀವು ತಪ್ಪು ಮಾಡಿದರಿಗೆ.
ಅಂದ್ರೆ ನಾಲ್ಕು ನಾಲ್ಕು ಕೈಗಳಿಗೂ ನಾಲ್ಕು ಒಂದೊಂದು ಸಂದೇಶ.
ಕಾಲಾವಕಾಶ ಇಲ್ಲ.
ಹಾಂ ಹಾಂ ಹಾಂ
ಅಲ್ಲಿ ಅರ್ಥ ನೋಡಿ. ಒಂದು ಒಳ್ಳೆ ಈ ರೀತಿ ಹಿಂಗಂದಾರ.
ಹಾಂ ಸರ್.
ಒಂದು ಕೈ ಒಳಗಡೆ ಬಾ ಅಂತಂದಾರ, ಒಂದು ಕೈ ಆಶೀರ್ವಾದ ಮಾಡಿದಾರ.
ಇದು ಆಶೀರ್ವಾದ ಸರ್ ಇದು?
ಹೌದೌದು.
ಇದು ಆಶೀರ್ವಾದ.
ಆಶೀರ್ವಾದ. ಒಂದು ಕೈ ಒಬ್ರೇ.
ಒಬ್ಬರೇ ಒಬ್ಬರೇ ಬರ್ರಿ, ಸಿಂಗಲ್.
ಒಬ್ರೇ ಬರ್ರಿ.
ಸಾಲಾಗಿ ಬನ್ನಿ ಅಂತೀವಲ್ಲ.
ಕೈ ಸಾಲಾಗಿ.
ಇದು ಒಳಗೆ ಬನ್ನಿ.
ಅರ್ಥ ಆಯ್ತಾ?
ಹಾಂ ಸರ್, ಇದು?
ಯಾವ್ದು?
ಇದು ಅದೇ ದುಷ್ಟರನ್ನ ತುಳಿ.
ಅದು ಗದಿರಿ. ಅದೇ ಒಂದು ಟೈಮ್ನಲ್ಲಿ ಅವರಿಗೆ ಜಾತದ ಪ್ರಚೋದನೆ ಆದಾಗ ತಪ್ಪು ಮಾಡಿದ್ರೆ ಶಿಕ್ಷೆ ಸೂಚನೆಗೆ ಕೊಡ್ತಕ್ಕಂತ ಒಂದು ದ್ವಾರಪಾಲಕರಿಗೆ ಅವಕಾಶ ಇರ್ತದೆ. ಹೌದೌದು, ಅಪ್ಪಣೆ ಇಲ್ದಲೆ ಒಳಗಡೆ ಪ್ರವೇಶವಿಲ್ಲ.
ಹಾಂ ಸರ್. ಓಕೆ ಓಕೆ ಸರ್, ಇದು ಸರ್, ಇದು ಸೇಮ್ ಅಲ್ಲ?
ಸೇಮ್, ಎಲ್ಲ ಸೇಮ್.
ಸೇಮ್. ಹಾಂ, ದೇವಸ್ಥಾನ ಸರ್ ಒಳಗೆ.
ಹೌದು.
ಉಚ್ಚಯ ಅಂತಾನೆ ಇದು?
ಯಾವ್ದು?
ತೇರು ಇದೆಯಲ್ಲ?
ಹೌದ್ರಿ, ಉಚ್ಚಯ ಅಂತ.
ಉಚ್ಚಯ ಸರ್.
ನಾವು ತೇರು ಮುಂದ್ಗಡೆ ಒಂದು ನಾಲ್ಕು ಸಲ ಇದನ್ನ ಎಳೆದು ಐದನೇ ಸಲಕ್ಕ ನಾವು ರಥೋತ್ಸವ, ದೊಡ್ಡ
ಹಾಂ ಸರ್. ಅದೇ. ಈ ರಥೋತ್ಸವ ಆಗುವ ಮುಂಚೆವಾಗಿ ಇದನ್ನ ಹೇಳಿ ಸರ್.
ಉತ್ಸವ ಅಂತ ಊರಿಂದ ಯಾವೇ ಶಕ್ತಿಗಳು ಊರಿಗೆ ಅಟ್ಯಾಕ್
ಇದು ಶಿವನ್ ಸರ್, ಇಲ್ಲಿ ಶಿವ ಅಲ್ಲ?
ಹೌದ್ರಿ, ಶಿವ ಅದು.
ಹಾಂ.
ಸುತ್ತ ಬಹಳ ಇದಾರೆ.
ಈ ಕಡೆ ದೇವಸ್ಥಾನ ಸರ್ ಒಳಗಡೆ ಇದೆ?
ಹಾ, ಒಳಗಡೆ ಮಲ್ಲಿಕಾರ್ಜುನ್ ಅಂತ.
ಮಲ್ಲಿಕಾರ್ಜುನ ಅಂತ ಇದು.
ಒಂದಲ್ರಿ ಪವಾಡ ಇದ್ರದ್ದು.
ಹಾಂ ಸರ್.
ಇಲ್ಲಿ ಇನ್ನೂ ಒಂದ್ರಿ.
ಹಾಂ ಸರ್.
ಯಾವ್ದು ತಪ್ಪು ಮಾಡಂಗಿಲ್ಲ.
ಅದೇ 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 ಅದೇ.
ತಪ್ಪು ಮಾಡಿದ್ರೆ ಶಿಕ್ಷೆ, ಇಮಿಡಿಯೇಟ್ಲಿ ಶಿಕ್ಷೆ.
ಇಮಿಡಿಯೇಟ್ಲಿ.
ಹೌದೌದು.
ಹಾ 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 ಅಂದ್ರೆ ಈ ಸ್ವಾಮಿದು ಬಹಳ ಪವಾಡ ಇದೆ ಅಂತ ಸರ್.
ಹಂಗೆ. ಹೌದು. ನಮ್ಮ ಇಲ್ಲಿ ನಮ್ಮ ಸುತ್ತಮುತ್ತ ಹಳ್ಳಿ ಜನ ಏನಿದಲ್ರಿ, ಅಕಸ್ಮಾತ್ ಮಟನ್ ಅದನ್ನ ತಿಂದು ಇಲ್ಲಿ ಸುತ್ತಮುತ್ತ ಇಲ್ಲಿ ಸುತ್ತಿರಲ್ಲ.
ಹಾಂ ಸರ್. ಹಾ ಹಾ ಹಾ. ಎಲ್ಲಿ ಸುಳಿಯಂಗಿಲ್ಲ.
ಹೌದೌದು.
ಹತ್ರ ಬರಂಗಿಲ್ಲ.
ಬರಲ್ಲ.
ಅಷ್ಟು ಕಟ್ಟುನಿಟ್ಟಾಗಿ ಮಡಿವಂತಿಕೆಯಿಂದ.
ಅವ್ರು ನಮ್ಮೂರವರು ಆಗ್ಲಿ, ನಮ್ಮ ಸುತ್ತಮುತ್ತ ಹಳ್ಳಿ ಜನ ಆಗ್ಲಿ, ಬಹಳ ಬಹಳ ನಿಯತ್ತ.
ಅಂದ್ರೆ ಬಹಳ ಮಡಿವಂತಿಕೆಯಿಂದ ಈ ದೇವಸ್ಥಾನಕ್ಕೆ ನಡ್ಕೊಂತಾರೆ.
ನಡ್ಕೊಂತಾರೆ.
ಈ ಸ್ವಾಮೀಜಿ ಕೂಡ ಅಷ್ಟೇ ಫಲ ಕೊಡ್ತಾನೆ ಅಂತ ಒಂದು ನಂಬಿಕೆ.
ಅಷ್ಟೇ ಒಂದು ನಿಯತ್ತು.
ಹೌದು.